ದಿನಕ್ಕೆ 50 ರೂಪಾಯಿ ದುಡಿಯುತ್ತಿದ್ದ ಒಬ್ಬ ಲೈಟ್ ಬಾಯ್ ಇವತ್ತು ಬಾಕ್ಸ್ ಆಫೀಸ್ ಸುಲ್ತಾನ್ ಆಗಿದ್ದು ಹೇಗೆ ಗೊತ್ತಾ? ಹೌದು, ನಾವು ಮಾತಾಡ್ತಿರೋದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಗ್ಗೆ. ತಂದೆ ತೂಗುದೀಪ ಶ್ರೀನಿವಾಸ್ ದೊಡ್ಡ ನಟರಾಗಿದ್ರು ದರ್ಶನ್ ಅವರಿಗೆ ರೆಡ್ ಕಾರ್ಪೆಟ್ ಸಿಗ್ಲಿಲ್ಲ. ಕ್ಯಾಮರಾ ಅಸಿಸ್ಟೆಂಟ್ ಆಗಿ, ಲೈಟ್ ಬಾಯ್ ಆಗಿ ಅವಮಾನಗಳನ್ನ ನುಂಗಿಕೊಂಡ್ರು. ಆದರೆ 2002ರಲ್ಲಿ ಮೆಜೆಸ್ಟಿಕ್ ಮೂಲಕ ಎಂಟ್ರಿ ಕೊಟ್ಟಾಗ ಆ ರಗಡ್ ಲುಕ್ಗೆ ಕರುನಾಡೇ ಫಿದಾ ಆಯಿತು. ಕಲಾಸಿಪಾಳ್ಯದಿಂದ ಕಾಟೇರದವರೆಗೆ ಇವರು ಮುಟ್ಟಿದ್ದೆಲ್ಲ ಚಿನ್ನ. ಹಿಟ್, ಫ್ಲಾಪ್ ಏನೇ ಇದ್ರೂ ಇವರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಸೆಲೆಬ್ರಿಟೀಸ್, ಅಂದ್ರೆ ಅಭಿಮಾನಿಗಳು, ಇವರ ಜೊತೆ ಯಾವತ್ತೂ ಇದ್ದಾರೆ. ವಿವಾದಗಳು ಸಾವಿರ ಇರಬಹುದು, ಆದರೆ ಬಾಕ್ಸ್ ಆಫೀಸ್ನಲ್ಲಿ ಇವರ ಹವಾ ಮಾತ್ರ ಯಾರಿಂದಲೂ ತಡೆಯೋಕ್ಕಾಗಿಲ್ಲ. ಒಂದು ಕಡೆ ಕರಿಯ ಆಗಿ ಅಂಡರ್ವರ್ಲ್ಡ್ ನಡಗಿಸಿದ್ರು, ಮತ್ತೊಂದು ಕಡೆ ನಮ್ಮ ಪ್ರೀತಿಯ ರಾಮು ಆಗಿ ಕಣ್ಣೀರು ಹಾಕಿಸಿದ್ರು. ಸಂಗೊಳ್ಳಿ ರಾಯಣ್ಣನಾಗಿ ಬ್ರಿಟಿಷರ ವಿರುದ್ಧ ಗುಡುಗಿದ್ರು, ದುರ್ಯೋಧನನಾಗಿ ಗದೆಯನ್ನೇ ತಿರುಗಿಸಿದ್ರು. ಮಾಸ್, ಕ್ಲಾಸ್, ಐತಿಹಾಸಿಕ, ಪೌರಾಣಿಕ, ಹೀಗೆ ಯಾವ ಪಾತ್ರ ಕೊಟ್ಟರೂ ಅದಕ್ಕೆ ನ್ಯಾಯ ಒದಗಿಸೋ ತಾಕತ್ತು ಚಾಲೆಂಜಿಂಗ್ ಸ್ಟಾರ್ಗಿದೆ. ಬರೀ ಸ್ಟಾರ್ ಆಗಿ ಉಳಿದೆ ಒಬ್ಬ ಅದ್ಭುತ ಕಲಾವಿದನಾಗಿ ಅವರು ಬೆಳೆದ ರೀತಿ ನಿಜಕ್ಕೂ ಗ್ರೇಟ್. ನೀವು ಪಕ್ಕಾ ಡಿ ಬಾಸ್ ಫ್ಯಾನ್ ಆಗಿದ್ರೆ ಕಮೆಂಟ್ನಲ್ಲಿ 'ಜೈ ಡಿ ಬಾಸ್' ಅಂತ ಟೈಪ್ ಮಾಡಿ.